H O D, Farooqia Dental College, ನಮ್ಮ ಪಕ್ಕ. Doctor Santosh, professor, oral oral surgery, orthodontics. Doctor Dhanush, senior lecturer, prosthodontics, Farooqia Dental College. Doctor Prerana, senior lecturer, prosthodontics, Farooqia Dental College. Please.
ನಮಸ್ಕಾರ. ಜಸ್ಟ್ ಮೊದಲು ಇಂಗ್ಲೀಷಲ್ಲಿ ಓದ್ಬಿಡ್ತೀನಿ ಸ್ಟೇಟ್ಮೆಂಟ್, ಆಮೇಲೆ ಮೇ ಇಪ್ಪತ್ತ್ಮೂರನೇ ತಾರೀಕು ಫರೂಕಿಯಾ ಡೆಂಟಲ್ ಕಾಲೇಜಲ್ಲಿ ತ್ರೀ ಡಿ ಡಿಜಿಟಲ್ ವಿಂಗ್ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ಕಂಪ್ಲೀಟ್ಲಿ ಡಿಜಿಟಲ್, ಹಂಗಂದರೆ ರೆಗ್ಯುಲರ್ ಇಂಪ್ಲಾಂಟ್ಸ್ಗಿಂತ ಕಂಪ್ಲೀಟ್ ಡಿಜಿಟಲ್ ಪ್ಲಾನಿಂಗ್ ಎಲ್ಲ ಪ್ರೀ ಪ್ರೀ ಪ್ಲ್ಯಾಂಡಾಗಿ ಮಾಡಿ ಡಿಜಿಟಲ್ ಆಗಿ ಪ್ಲೇಸ್ಮೆಂಟ್ ಎಲ್ಲ ಆಗಿದೆ. ಇದಕ್ಕಾಗಿ ಡಾಕ್ಟರ್ ಸತ್ಯಬೋಧ್ ಗುಟ್ಟಲ್ ಅಂತ ಹೇಳಿ ಧಾರವಾಡದಿಂದ, ಮತ್ತು ಡಾಕ್ಟರ್ ಅಕ್ಷಯ್ ಬ್ಯಾಡ್ಗಿ ಅಂತ ಅವರು ಧಾರವಾಡ ಧಾರವಾಡದಿಂದ ಬಂದು ಮೂರು ದಿನದ ಪ್ರೋಗ್ರಾಮ್ ನಡೆಸ್ಕೊಟ್ಟು ಹೋದರು. ಈ ಯಾವ ದಂತ ವೈದ್ಯರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು ಅವರೆಲ್ಲ ಮೊದಲನೇ ಬಾರಿ ಇಂಪ್ಲಾಂಟ್ ಹಾಕ್ತಾ ಇರೋ ಹಾಕ್- ಹಾಕಿದ್ರು. So basically the hands on approach, ಅವ್ರಿಗೆ ಪೇಷಂಟ್ ಮೇಲೆ ಡೈರೆಕ್ಟಾಗಿ ವರ್ಕ್ ಮಾಡೋ ಥರ ಹ್ಯಾಂಡ್ಸ್ ಆನ್ ಅಪ್ರೋಚು. ಮತ್ತು ಯೂಶಲಿ ಡಿಜಿಟ್ ಇಂಪ್ಲಾಂಟ್ ಪ್ಲೇಸ್ಮೆಂಟ್ನ ಕಂಪ್ಲೀಟ್ಲಿ ಡಿಜಿಟಲೈಸ್ ಮಾಡುವಂಥ ಒಂದು ಇದನ್ನು ತಗೊಂಡಿದ್ದೀವಿ. ಕಂಪ್ಲೀಟ್ ಪ್ರಿಸಿಷನ್, ಎಫಿಷಿಯನ್ಸಿ ಜೊತೆ ಮಾಡೋಣ ಅಂತ. ಪಾರ್ಟಿಸಿಪೆಂಟ್ಸ್ಗೆ complete cutting edge technology, C B C T, cone beam C T ಅಂತ ಹೇಳ್ತೀವಿ. ಇಮೇಜಿಂಗಿಂದ ಹಿಡಿದು ವರ್ಚುವಲ್ ಇಂಪ್ಲಾಂಟ್ ಪ್ಲಾನಿಂಗು, ಸಾಫ್ಟ್ವೇರ್ ಮೇಲೆ ಪ್ಲಾನಿಂಗ್ ಆಗಿ ಗೈಡ್ಸ್ ಎಲ್ಲ ಹೇಗೆ ಪ್ರಿಪೇರ್ ಮಾಡಬೇಕಂತೆಲ್ಲ ಮಾಡಿ, ಮತ್ತು ಡಿಜಿಟಲಿ ಆ ಕೃತಕ ದಂತವನ್ನು ಡಿಜಿಟಲಿ ಹೇಗೆ ಡಿಸೈನ್ ಮಾಡಿ ಕ್ಯಾಡ್ ಕ್ಯಾಮಲ್ಲಿ ಹೇಗೆ ಇದು ಮಾಡೋ ಥರ ಕಂಪ್ಲೀಟ್ ಪ್ರೋಗ್ರಾಮ್ ಶೆಡ್ಯೂಲ್ ಇದೆ. ಇದು ಕನ್ವೆನ್ಷನಲ್ ಮತ್ತು ಮಾಡರ್ನ್ನ ಬ್ರಿಡ್ಜ್ ಮಾಡೋಕ್ಕೆ ಇದು ಒಂದು ಪ್ರಯತ್ನ ಥರ ಇದು ನಾವು ಮಾಡಿರೋದು. ಆ, ಮೊದಲನೇ ಬಾರಿ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ ಇಂಟರ್ನ್ಶಿಪ್ ಮಾಡುವಂಥ ಮಕ್ಕಳಿಗೂ ಇದರಲ್ಲಿ ಓಪನಿಂಗ್ ಕೊಟ್ಟು ಅವ್ರ ಕೈಯಿಂದನೂ ಈ ಥರ ಪೇಷಂಟ್ ಮೇಲೆ ಇಂಪ್ಲಾಂಟ್ನ ಪ್ಲೇಸ್ಮೆಂಟ್ ಮಾಡೋ ಥರ ಆ, ಮಾಡಿದ್ದೀವಿ. This is very rare, ಯಾಕಂದರೆ ಆ ಸ್ಟೇಜ್ ಆಫ್ the ಕರಿಯರಲ್ಲಿ ಅವ್ರಿಗೆ ಪೇಷಂಟ್ ಮೇಲೆ ವರ್ಕ್ ಮಾಡಿ ಇಂಥ ಇಂಪ್ಲಾಂಟಾಲಜಿ ಥರ ಒಂದು ಅಡ್ವಾನ್ಸ್ಡ್ ಪ್ರೊಸೀಜರ್ನ ಮಾಡಲಿಕ್ಕೆ ಆಪರ್ಚುನಿಟಿ ಸಿಗೋದು ತುಂಬ ಕಮ್ಮಿ. ಸೊ ಅದನ್ನು ನಾವು ವಹಿಸ್ಕೊಟ್ಟಿದ್ದೀವಿ. ಆ, ನಮ್ಮ ಕಾಲೇಜಲ್ಲಿ ಈಗ ತ್ರೀ ಡಿ ವಿಂಗ್ ಅಂತ ಒಂದು ಮಾಡಿದ್ದೀವಿ, ಸ್ಟೇಟ್ ಆಫ್ the art. ಅದರಲ್ಲಿ ನಾಲ್ಕು ಚೇರ್ ಹಾಕಿದ್ದೀವಿ. ಅದನ್ನು ಬೇರೆ ಡೆಂಟಿಸ್ಟ್ಗಳು ರೆಂಟ್ ಮಾಡೋ ಥರ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅವರ್ಲಿ ಬೇಸಿಸ್ ಆಗಲಿ ಇಲ್ಲ ಡೈಲಿ ಬೇಸಿಸ್ ಆಗಲಿ ರೆಂಟ್ ಮಾಡಬಹುದು. ಈಗ ಏನಾಗುತ್ತೆ, ಒಂದು ಹೊಸ ಡೆಂಟಲ್ ಕ್ಲಿನಿಕ್ ನಾವು ಸೆಟಪ್ ಮಾಡಬೇಕು ಅಂದರೆ ಹದಿನೈದರಿಂದ ಇಪ್ಪತ್ತು ಲಕ್ಷದ ತನಕ ಆಗುತ್ತೆ. ಮತ್ತು ಕ್ವಾಲಿಫೈಡ್ ಅಸಿಸ್ಟೆಂಟ್ ಅಸಿಸ್ಟೆಂಟ್ಸ್ಗಳು ಬೇಕಿರುತ್ತೆ. ತುಂಬ investment in the sense material ಸೈನ್ಸಲ್ಲಿ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ಇರುತ್ತೆ. ಹೊಸದಾಗಿ ಹೊರಗೆ ಬರೋ ಬರುವಂಥ ಡೆಂಟಲ್ ಪ್ರೊಫೆಷ್ನಲ್ಸ್ ಯಾರಿರ್ತಾರೆ, ಯಂಗ್ಸ್ಟರ್ಸ್ ಯಾರಿರ್ತಾರೆ, ಅವ್ರಿಗೆ ತಕ್ಷಣ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಡೆಂಟಲ್ ಕ್ಲಿನಿಕ್ ಸೆಟಪ್ ಮಾಡೋಷ್ಟು ಇದು ಆ, ಇರೋದಿಲ್ಲ. ಸೊ ಅದರಿಂದಾಗಿ ಅಂಥ ಡೆಂಟಿಸ್ಟ್ಗಳಿಗೆ ನಾವು ಇದನ್ನ ಹೆಲ್ಪ್ ಆಗಲಿ ಅಂತ three D state of the art ಒಂದು rent W W W dot rent a dental clinic dot com ಅಂತ ಒಂದು ವೆಬ್ಸೈಟ್ ಮಾಡಿ, ಆ ವೆಬ್ಸೈಟಲ್ಲಿ ಯಂಗ್ ಡೆಂಟಿಸ್ಟು, ಅವ್ರ ಹತ್ರ ಫೆಸಿಲಿಟೀಸ್ ಇಲ್ಲದೆ ಇರುವಂಥ ಡೆಂಟಿಸ್ಟು ಬುಕ್ ಮಾಡಿಕೊಂಡು ಅವ್ರು ಬಂದು ಅಲ್ಲಿ ನಾವೇ ಅವ್ರ ಮೆಟೀರಿಯಲ್ಸ್ ಆಗಲಿ ಏನೇ ಆಗಲಿ ಅವರು ತರ್ಬೋದು, ಇಲ್ಲ ನಾವೇ ಎಲ್ಲ ಪ್ರೊವೈಡ್ ಮಾಡ್ತೀವಿ, ಕ್ವಾಲಿಫೈಡ್ ಅಸಿಸ್ಟೆಂಟ್ಸು ಪ್ರೊವೈಡ್ ಮಾಡ್ತೀವಿ, they can work in that setup ಅಂತ ಹೇಳಿ ಇದೊಂದು ಹೊಸ ನಮ್ಮ ಡಾಕ್ಟರ್ ಡೀನು ಡಾಕ್ಟರ್ ಶ್ರೀನಾಥ್ ಅಂತ ಹೇಳಿ ಅವ್ರದ್ದು ಐಡಿಯಾ ಇದು. ಹೊಸದಾಗಿ ಫಸ್ಟ್ ಆ್ಯಕ್ಚುಲಿ ಈ ಥರ ಕರ್ನಾಟಕ ಫಸ್ಟ್ ಟೈಮ್ ಕರ್ನಾಟಕದಲ್ಲಂತೂ ಡೆಫಿನೆಟ್ಲಿ ಇದು ಮೊದಲನೇ ಬಾರಿ ಈ ಥರ ಒಂದು ಐಡಿಯಾ ಮಾಡಿ ಒಂದು ಕಾಲೇಜಲ್ಲಿ ಫೆಸಿಲಿಟಿನ ಪ್ರೈವೇಟ್ ಡೆಂಟಿಸ್ಟ್ಗಳಿಗೆ ಓಪನ್ ಮಾಡುವಂಥ ಒಂದು ಫಸ್ಟ್ ಟೈಮ್ ಇದು ಐಡಿಯಾ ಇದು ಮುಂದೆ ಬಂದಿದೆ ಸರ್ ಇದು.